ಪ್ರಯತ್ನ ಫಲ ಕೊಡದೆ ಹೋದರೂ ಪ್ರಾರ್ಥನೆ ಫಲ ಕೊಡುತ್ತೆ ಅಂತ ಹೇಳಿ DK Shivakumar ಅತ್ಯಂತ ಪ್ರಬಲವಾಗಿ ನಂಬಿಕೊಂಡು ಪದೇ ಪದೇ ಹೇಳ್ತಾ ಇರ್ತಾರೆ. ಪ್ರಯತ್ನ ನಿರಂತರವಾಗಿ ಸಾಗ್ತಾ ಇದೆ, DK ಶಿವಕುಮಾರ್ಗೆ ಅದರ ಫಲ ಸಿಗ್ತಾ ಇಲ್ಲ. ಇನ್ನು ಪ್ರಾರ್ಥನೆ ಫಲ ಕೊಡುತ್ತಾ ಅಂತ ನೋಡಿದ್ರೆ ಯಾವ ಕ್ರಾಂತಿಗಳು ಕೂಡ ಅವರ ಪರವಾಗಿ ಫಲ ಕೊಡಲಿಲ್ಲ. ನವೆಂಬರ್ ಕ್ರಾಂತಿ ಹೋಯ್ತು, ನಡೀಲಿಲ್ಲ. ಸಂಕ್ರಾಂತಿ ಮುಗೀತು, ಆಗ್ಲಿಲ್ಲ. ಯಾವ ಕ್ರಾಂತಿಯೂ ಕೂಡ ಇಲ್ಲ ಅನ್ನುವ ರೀತಿಯಲ್ಲಿದೆ. ಹೀಗಾಗಿ ಯಥಾಸ್ಥಿತಿಯೇ ಮುಂದುವರಿಯುತ್ತೆ ಅನ್ನುವ ಲೆಕ್ಕಾಚಾರ. DCM DK Shivakumar ಒತ್ತಾಯಕ್ಕೆ ವರಿಷ್ಠರು ಮಾನ್ಯತೆ ಕೊಡ್ತಾ ಇಲ್ಲ. 3 ದಿನ ಕಾದು ಕುಳಿತರೂ ಕೂಡ ವೈಯಕ್ತಿಕ ಭೇಟಿಗೆ ಅವಕಾಶ ಸಿಕ್ಕಿಲ್ಲ. ರಾಹುಲ್ ಗಾಂಧಿ ಸಿಗ್ತಾ ಇದ್ದಾರೆ, ಭೇಟಿಯಾಗ್ತಾ ಇದ್ದಾರೆ, ಬಟ್ ವೈಯಕ್ತಿಕವಾಗಿ ಭೇಟಿಯಾಗುವಂತ ಅವಕಾಶ ಸಿಕ್ಕಿಲ್ಲ. DCM DK Shivakumar ಪ್ರಯತ್ನ ಮತ್ತೊಮ್ಮೆ ವಿಫಲವಾಯ್ತಾ ಇಲ್ಲಿ. ಕಳೆದ 3 ದಿನಗಳಿಂದ ದೆಹಲಿಯಲ್ಲೇ ಉಳಿದುಕೊಂಡಿದ್ರು ಡಿಕೆಶಿ. ದಾವೋಸ್ ಪ್ರವಾಸವನ್ನೇ ಇದಕ್ಕಾಗಿ ರದ್ದುಪಡಿಸಿದ್ರು ಡಿಕೆಶಿ. ಆದರೂ ದೆಹಲಿಯಲ್ಲಿ ರಾಹುಲ್ ಗಾಂಧಿ ಭೇಟಿಗೆ ಅವಕಾಶವನ್ನ ಕೊಟ್ಟಿಲ್ಲ. ಬಹಳ ನಿರಾಸೆಯಿಂದಲೇ ದೆಹಲಿಯಿಂದ ವಾಪಸ್ಸಾಗಿದ್ದಾರೆ DK Shivakumar. ನಿರಾಸೆ ಹೊಸತಲ್ಲ. ಕಳೆದ ಬಾರಿಯೂ ಕೂಡ DK Shivakumar ಎಡೆಬಿಡದ ಬಹಳ ದೊಡ್ಡ ಪ್ರಯತ್ನವನ್ನು ಮಾಡಿದ್ರು. ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗಬೇಕು, ತಮ್ಮ ಮನದ ಇಂಗಿತವನ್ನು ಹೇಳಿಕೊಳ್ಳಬೇಕು, ಮುಖ್ಯಮಂತ್ರಿ ಹುದ್ದೆಯ ಕನಸನ್ನ ಅದರ ಮೂಲಕ ಈಡೇರಿಸಿಕೊಳ್ಳಬೇಕು ಅಂತ ಹೇಳಿ ಬಹಳ ದೊಡ್ಡ ಪ್ರಯತ್ನವನ್ನ ಮಾಡಿದ ಬಳಿಕವೂ ಕೂಡ ಆ ಪ್ರಯತ್ನ ಫಲ ಕೊಟ್ಟಿಲ್ಲ. ಇವತ್ತು ಕೂಡ 3 ದಿನಗಳ ಕಾಲ ದೆಹಲಿಯಲ್ಲಿ ಉಳಿದುಕೊಂಡಿದ್ರು. ರಾಹುಲ್ ಗಾಂಧಿ ಸಿಗ್ತಾರೆ, ಮಾತನಾಡಬೇಕು, ಮಾತನಾಡಿದರೆ ಒಂದು ಅವಕಾಶ ಸಿಗಬಹುದು ಅಂತ ಅಂದುಕೊಂಡು ಪ್ರಯತ್ನ ಮಾಡಿದ್ರು. ಆ ಪ್ರಯತ್ನ ಆಗಿಲ್ಲ. ಹೀಗಾಗಿ ಮತ್ತೊಮ್ಮೆ ನಿರಾಸೆಯೊಂದಿಗೆ ಕರ್ನಾಟಕದತ್ತ ಹೆಜ್ಜೆ ಇಡ್ತಾ ಇದ್ದಾರೆ. ಹಾಗಾದ್ರೆ ಸದ್ಯಕ್ಕೆ ಇಲ್ವಾ?